ಏನ್ ನಮ್ಮ ಬೀದರ್ನಲ್ಲಿ ಮಡಗಾಲಿನಿಂದ ಹೆವಿ ರೇನ್ ಆಗಿ ಸುಮಾರು ಕಡೆ ಲಾಸ್ ಆಗಿಬಿಟ್ಟಿದೆ ಮನೆಗಳು ಬಿದ್ದುಬಿಟ್ಟಿದೆ ರೈತರದು ಹೊಲ ಎಲ್ಲ ನಷ್ಟ ಆಗಿದೆ ಮತ್ತೆ ಏನು ಈ ಸೀಸನ್ ಮುಂಗ್ದು ಉಳಿದು ಮತ್ತೆ ಹೆಸರು ತುವರು ಅದು ಎಲ್ಲ ಉಳಿತು ಮುಂಗ್ ಫುಲ್ ನಷ್ಟ ಆಗಿಬಿಟ್ಟಿದೆ ತೂವರ್ ಅಂದ್ರೂ ಅರ್ಧಕ್ಕಿಂತ ಜಾಸ್ತಿ ನಷ್ಟ ಆಗಿದೆ ಇದ್ರ ಸಲಗೆ ಮೊದಲೇ ಯಾಕಂದ್ರೆ ಅಸೆಂಬ್ಲಿ ನಡೀಲಿತ್ತು ಆವಾಗಲೇ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆಗೆ ಜೊತೆಗೆ ನಾನು ಡಿಸ್ಟಿಕ್ ಚಾಫ್ ಮಿನಿಸ್ಟರ್ ಚರ್ಚೆ ಮಾಡಿದ್ದು ಮತ್ತು ಅಗ್ರಿಕಲ್ಚರ್ ಮಿನಿಸ್ಟರ್ ರೆವೆನ್ಯೂ ಮಿನಿಸ್ಟರ್ ಮತ್ತು ಕ್ಯಾಬಿನೆಟ್ನಲ್ಲಿ ಇಡೀ ಇದರ್ ನಮ್ಮ ಬೀದರ್ ಡಿಸ್ಟಿಕ್ಟ್ ಬಗ್ಗೆ ಮತ್ತು ನನ್ನ ಬೀದರ್ ಕ್ಷೇತ್ರದ ಬಗ್ಗೆ ಚರ್ಚೆ ಆಗಿದೆ ಎಷ್ಟು ಲಾಸ್ ಆಗಿದೆ ಇಮಿಡಿಯೇಟ್ ಡಿಪ್ಟಿ ಕಮಿಷನರ್ಗೆ ಮತ್ತು ರೆವಿನ್ಯೂ ಆಫೀಸರ್ಸ್ ಎ ಸಿ ತಹಸೀಲ್ದಾರ್ ಹಾರ್ಟಿಕಲ್ಚರ್ ಆಫೀಸರ್ ಮತ್ತು ನಮ್ಮ ಅಗ್ರಿಕಲ್ಚರ್ ಇ ಡಿ ಅವರಿಗೆ ಎಲ್ಲರಿಗೆ ಪಿ ಡಬ್ಲ್ಯೂ ಡಿ ಎಲ್ಲರಿಗೆ ಆಲ್ರೆಡಿ ಇನ್ಫಾರ್ಮೇಷನ್ ಹೋಗಿದೆ ಈಗ ಮಿನಿಮಮ್ ಒಂದು ಹತ್ತು ಡಿಪಾರ್ಟ್ಮೆಂಟ್ ಅವರು ನನ್ನ ಜೊತೆಗಿದ್ದಾರೆ ಸುಮಾರು ಬಿದ್ದು ಹೋಗಿದೆ ಇದು ಹೆವಿ ರೇನ್ ಬರೀ ಇಲ್ಲ ಇಡೀ ದೇಶದಲ್ಲಿ ಆಗಿದೆ ಇದ್ರ ಸಲಗೆ ಫಸ್ಟ್ ಇಮಿಡಿಯೇಟ್ ಸ್ವಲ್ಪ ಸಹಾಯ ಆಗಲಿ ಅಂತ ಒಂದು ಫಸ್ಟ್ ಇನ್ಸ್ಟಾಲ್ಮೆಂಟ್ ಯಾರ್ದು ಮನಿ ಬಿದ್ದೋಗಿದೆ ಯಾರ ಕಷ್ಟನಲ್ಲಿದೆ ಅವರಿಗೆ ಇಮಿಡಿಯೇಟ್ ಸಹಾಯ ಮಾಡ್ಲತ್ತಾರೆ ಸರ್ಕಾರದಿಂದ ಮತ್ತು ಸುಮಾರು ಕಡೆ ನಲ್ಲಿಂದ ಪರ್ಸ್ನಲಿ ಅಲ್ಲಿ ಇಮಿಡಿಯೇಟ್ ನಾನು ಸ್ವಲ್ಪ ಸಹಾಯ ಮಾಡಿದ್ದೀನಿ ಮತ್ತು ಒಂದು ಇದು ಸರ್ವೆ ಆಗಿ ಒಂದು ಮೀಟಿಂಗ್ ನಾನು ಡಿಸ್ಟಿಕ್ಷನ್ ಮಿನಿಸ್ಟರ್ ಮೀಟಿಂಗ್ ಮಾಡಿ ಮತ್ತು ಮುಖ್ಯಮಂತ್ರಿ ಜೊತೆಗೆ ಚರ್ಚೆ ಮಾಡಿ ಎಷ್ಟು ಅಮೌಂಟ್ ಕೊಡಬೇಕಂತ ಹೇಳಿದೆ ಕೇಳ್ತೇವೆ ಆಲ್ರೆಡಿ ನಾನು ಹಂಡ್ರೆಡ್ ಟು ಹಂಡ್ರೆಡ್ ಕರೋಡ್ ರುಪೀಸ್ ಬೀದರ್ಗೆ ಸಿಟಿಗೆ ಕೊಡಬೇಕಂತ ಲೆಟರ್ ಆಲ್ರೆಡಿ ಗೆ ಕೊಟ್ಟಿದ್ದೀನಿ ಅವರು ಬರ್ದಿದ್ದಾರೆ ಎಷ್ಟು ರಿಲೀಸ್ ಫೈನಲ್ಸ್ ಅವರು ಮಾಡ್ತಾರೆ ನೋಡಿ ಅದೇ ಒಂದು ಡಿಸ್ಟಿಕ್ ಇನ್ಚಾರ್ ಮಿನಿಸ್ಟರ್ ನಾನು ಒಂದು ಚರ್ಚೆ ಮಾಡಿ ಒಂದು ಮೀಟಿಂಗ್ ನಲ್ಲಿ ಫಸ್ಟ್ ಅದು ಎಷ್ಟು ಲಾಸ್ ಆಗಿದೆ ಎಷ್ಟು ಅದು ಒಂದು ಮಾಹಿತಿ ತಗೊಂಡು ಏನೋ ಮಾಡ್ಬೇಕಂದ್ರೂ ಒಂದು ಒಳ್ಳೆ ಕರೆಕ್ಟ್ ಡಾಕ್ಯುಮೆಂಟ್ಸ್ ಮಾಹಿತಿ ಇರಬೇಕು ಮಾಹಿತಿ ಕರೆಕ್ಟ್ ಆದ್ರ ಮೇಲೆ ಅದನ್ನು ಡಿಸೈಡ್ ಏನು ರೈತರು ಕೇಳಲತ್ತರ ಐವತ್ತು ಸಾವಿರ ಮೂವತ್ತು ಸಾವಿರ ಅದ್ರ ಸಲಗೆ ನಾನು ಡಿಸ್ಟಿಕ್ ಮಿನಿಸ್ಟರ್ ಇನ್ಚಾರ್ಜ್ ಮಾತಾಡಿ ಎಷ್ಟು ಫಿಕ್ಸ್ ಮಾಡಬೇಕಂತ ಫಿಕ್ಸ್ ಮಾಡಿ ನಾವು ಯಾವುದು ಕೇಳಿದ್ರು ಅದು ಸ್ಯಾಂಕ್ಷನ್ ಆಗ್ಬೇಕು ರೈತರಿಗೆ ಕರೆಸಿ ಮಾತಾಡ್ತೇವೆ ಮತ್ತೆ ಮೀಟಿಂಗ್ ನಲ್ಲಿ ಡನ್ ಡಿಸೈಡ್ ನಮ್ಗೆ ಗೊತ್ತಾಗಿದೆ ಒನ್ ಥರ್ಡ್ ಜಾಸ್ತಿ ಆಗಿದೆ ಡಬಲ್ ಟ್ರಿಬಲ್ ಮಳೆ ಆಗ್ಬಿಟ್ಟಿದೆ ಈ ತಲಾ ಏನಾಗಬೇಕಿತ್ತು ಪರಿಹಾರ ಈಗ ಫಸ್ಟ್ ನಾವು ಒಂದು ಏಳು ಸಾವಿರ ಹತ್ತು ಸಾವಿರ ಈ ತರ ಒಂದು ಫಸ್ಟ್ ರಿಲೀಸ್ ಮಾಡ್ಲತ್ತಿದ್ ಆಮೇಲೆ ಅದು ಎಷ್ಟು ಲಾಸ್ ಆಗಿದೆ ಅಂತ ಒಂದು ಸರ್ವೆ ಆದ್ರ ಮೇಲೆ ಒಂದು ಬೇರೆ ಬೇರೆ ಇರ್ತದೆ ಒಂದೊಂದು ಮನೆಗೆ ಒಂದ್ ಮನೆ ಆಗ್ಬೋದು ಎರಡು ಮನೆ ಆಗ್ಬೋದು ಅರ್ಧ ಒಂದು ಗೋಡಿ ಫುಲ್ ಮನೆ ಬಿದ್ದು ಹೋಗಿದೆ ಆ ತರ ಡಿಸೈಡ್ ಆಗ್ತದೆ